ಬೆಂಗಳೂರನ್ನ ಒಂದ್ ರೀತಿ ಹಾಳು ಮಾಡಕ್ಕೆ ಹೊರಟಿರುವಂತಹ ಕಾಂಗ್ರೆಸ್ ಸರ್ಕಾರ ಕಳೆದ ಎರಡು ವರ್ಷ ಎರಡು ತಿಂಗಳಾಯಿತು ಇದುವರೆಗೂ ಕೂಡ ಹೇಳಿಕೊಳ್ಳುವಂತ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಬೆಂಗಳೂರಲ್ಲಿ ಮಾಡಿಲ್ಲ ಬ್ರ್ಯಾಂಡ್ ಬೆಂಗಳೂರು ಆಯ್ತು ಬ್ಯಾಡ್ ಬೆಂಗಳೂರು ಆಯ್ತು ಕರ ಬೆಂಗಳೂರು ಆಯ್ತು ಈಗ ಹೊಸ ಡೈಲಾಕ್ ಬೆಂಗಳೂರನ್ನ ಭಾಗ ಪೀಸ್ ಪೀಸ್ ಕೆಂಪೇಗೌಡರು ಬೆಂಗಳೂರನ್ನ ಒಟ್ಟಿಗೆ ಮಾಡಿದ್ರು ಇವ್ರು ಬಂದ ಮೇಲೆ ಇದನ್ನ ಪೀಸ್ ಪೀಸ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಐದು ಭಾಗ ಮಾಡಿದ್ದಾರೆ ಐದು ಭಾಗನೂ ಕೂಡ ಅತಂತ್ರವಾಗಿ ಮಾಡಿದ್ದಾರೆ ಒಂದೊಂದು ಕಾನ್ಸ್ಟಿಟ್ಯೂನ್ಸಿನ ಇನ್ನೊಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಒಂದೊಂದು ಏರಿಯಾಗಳನ್ನು ಇನ್ನೊಂದು ಏರಿಯಾಗೆ ಮತ್ತೆ ಅಭಿವೃದ್ಧಿ ಆಗುವಂಥ ಏರಿಯಾಗಳನ್ನು ಬೇರೆ ಅಭಿವೃದ್ಧಿ ಇಲ್ಲದ ಏರಿಯಾಗಳಿಗೆ ಜಾಯಿನ್ ಮಾಡುವಂಥದ್ದು ಒಟ್ಟಾರೆ ಪೊಲಿಟಿಕಲ್ ಆಗಿ ಕಾಂಗ್ರೆಸ್ ಗೆಲ್ಲಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಮಾಡಿದ್ದಾರೆ ಹೊರ್ತು ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿಲ್ಲ ಇದುವರೆಗೂ ಎರಡು ವರ್ಷ ಎರಡು ತಿಂಗಳಲ್ಲಿ ಒಂದೇ ಒಂದು ರೂಪಾಯಿನೂ ಕೂಡ ಅಭಿವೃದ್ಧಿಗೆ ಹಣ ಖರ್ಚು ಮಾಡ್ತಾ ಇಲ್ಲ ಆ ದೃಷ್ಟಿಯಿಂದ ಬೆಂಗಳೂರನ್ನ ಒಡೆಯುವಂತದಕ್ಕೆ ವಿರೋಧ ಮತ್ತು ಇವಾಗ ಏನ್ ಮಾಡ್ತಾ ಇದ್ದಾರೆ ಐದು ಕಾರ್ಪೊರೇಷನ್ ಇದು ಬೆಂಗಳೂರಿಗೆ ಮುಂದಿನ ದಿನಗಳಲ್ಲಿ ಮಾರಕ ಆಗುತ್ತೆ ಬೆಂಗಳೂರು ಒಂದು ರೀತಿ ಒಂದು ಅಭಿವೃದ್ಧಿಯಲ್ಲಿ ಒಂದು ಏರಿಯಾ ಅಭಿವೃದ್ಧಿ ಆದ್ರೆ ಇನ್ನೊಂದು ಏರಿಯಾ ಅಭಿವೃದ್ಧಿ ಕುಂಠಿತ ಆಗ್ತದೆ ತಾರತಮ್ಯ ಬಂದು ಒಂದು ಕಾರ್ಪೊರೇಷನ್ ಇನ್ನೊಂದು ಕಾರ್ಪೊರೇಷನ್ ಮಧ್ಯೆ ಜಗಳ ತಂದಿಡುವಂತ ಕೆಲಸವನ್ನ ಮಾಡ್ತಾ ಇದೆ ವಿರೋಧ ಮಾಡಬೇಕು ಇದಕ್ಕೆ ಕಾನೂನು ರೀತಿ ಹೋರಾಟ ಮಾಡುವಂತದ್ಕು ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಮತ್ತು ಹೈಕೋರ್ಟ್ ಅಲ್ಲಿ ಈಗಾಗಲೇ ಅದಕ್ಕೆ ಅಪೀಲ್ಗಳು ಮಾಡಿದ್ರೆ ಅಲ್ಲಿ ಕಾನೂನು ಹೋರಾಟಗಳನ್ನು ಮಾಡ್ತೀರಿ ಅದರ ಮುಖಾಂತರ ಬೆಂಗಳೂರು ಒಟ್ಟಾಗಿರ್ಬೇಕು ಅನ್ನೋ ಒಂದು ಘೋಷಣೆ ಏನಿದೆ ಆ ಪ್ರಕಾರ ನಾವು ಹೋಗ್ತೀವಿ ಬೆಂಗಳೂರು ಒಟ್ಟಾಗಿದ್ರೆ ಕಾರ್ಪೊರೇಷನ್ ಗೆಲ್ಲಕ್ಕೆ ಆಗಲ್ಲ ಅನ್ನೋದು ಅವ್ರ ತಲೆಯಲ್ಲಿ ಬಂದ್ಬಿಟ್ಟಿದೆ ಯಾಕಂದ್ರೆ ನೂರೆಂಟು ತೆರಿಗೆಗಳು ಪೆಟ್ರೋಲಿಂದ ಹಾಲಿಂದ ಹಾಲ್ಕು ಹಾಲು ಇವಾಗ ಯಾವ್ದಾವ್ದು ಈ ಖಾತ ಆ ಖಾತ ಏನೇನೋ ಮಾಡಿ ಗೊಂದಲ ಮಾಡಿಟ್ಬಿಟ್ಟವ